ಹಾಯ್ ವೀಕ್ಷಕರೇ, ಇವತ್ತೊಂದು ಡಿಫ್ರೆಂಟ್ ಆದ ರೆಸಿಪಿ ನುಂಗೆಲ್ ಅಡೆಮೀನು ಕಡಲೆ ಸುಕ್ಕ. ಸೊ ನಾವೀಗ ಕಡಲೆ ಬಲ್ಯರ್ ಮಾಡೋದು ಎಲ್ಲರೂ ಕೇಳಿರ್ತೀರಿ. ಸೊ ಅದೇ ರೀತಿ ನುಂಗೆಲ್ ಅಡೆಮೀನನ್ನು ಯೂಸ್ ಮಾಡಿಕೊಂಡು ಕಡಲೆ ಹಾಕಿ ಸುಕ್ಕ ಮಾಡಿದ್ದೇನೆ. ಇದು ನನ್ನ ಫ್ರೆಂಡಿದ್ದು ರೆಸಿಪಿ, ನಾನು ಕೂಡ ಟ್ರೈ ಮಾಡಿದ್ದೆ, ತುಂಬಾ ಸಖತ್ತಾಗಿ ಬಂದಿದೆ. ಗಂಜಿ ಜೊತೆ ತುಂಬಾ ಒಳ್ಳೆ ಕಾಂಬಿನೇಷನ್. ಬನ್ನಿ ನೋಡುವ. ಮೊದಲಿಗೆ ಇಲ್ಲಿ ಓವರ್ ನೈಟ್ ನಾನು ಕಡಲೆ ನೆನೆಯಲಿಕ್ಕೆ ಹಾಕಿಟ್ಟಿದ್ದೆ. ಸೊ ಅದು ಚೆಂದಾಗಿ ನೆಂದಿದೆ. ಇದನ್ನು ನಾನು ಕುಕ್ಕರಲ್ಲಿ ಒಂದು ವಿಷಲ್ ತಗೊಂಡಿದ್ದೇನೆ. ನೋಡಿ, ಫುಲ್ ಹಾಕಿಬಿಟ್ಟು ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಒಂದು ವಿಷಲ್ ತೆಗೀರಿ. ಸೊ ಇದು ಒಂದು ವಿಷಲ್ ಆದ ನಂತರ ಇಲ್ಲಿ ನಾನು ಅಡೆ ಮೀನು ತಗೊಂಡಿದ್ದೇನೆ, ಒಂದು 5 to 6 ಅಡೆ ಮೀನು. ದೊಡ್ಡ ಸೈಜ್ ಇದ್ದರೆ ಇನ್ನೂ ಸ್ವಲ್ಪ ಚೆನ್ನಾಗಾಗುತ್ತೆ. ನನಗೆ ಸ್ವಲ್ಪ ಇಲ್ಲಿ ಚಿಕ್ಕದೇ ಸಿಕ್ಕಿತ್ತು. ಸೊ ಅದಕ್ಕೆ ನಾನು ಬಿಸಿ ನೀರನ್ನು ಹಾಕಿ ಸ್ವಲ್ಪ ಹೊತ್ತು ನೆನಿಲಿಕ್ಕೆ ಬಿಟ್ಟಿದ್ದೇನೆ ಸೈಡಲ್ಲಿ. ಇದೀಗ ನೋಡಿ ಒಂದು 10 ನಿಮಿಷ ನೆಂದಿದೆ. ಇದನ್ನೀಗ ಕ್ಲೀನ್ ಮಾಡ್ಕೊಳ್ಳುವ. ನೋಡಿ, ಸಾಫ್ಟಾಗಿದೆ. ಇಲ್ಲದ್ರೆ ಡ್ರೈ ಫಿಶ್ ತುಂಬ ಗಟ್ಟಿ ಇರುತ್ತೆ, ಇದು ಸಾಫ್ಟಾಗಿದೆ. ಸೊ ಒಳ್ಳೆ ರೀತಿಯಲ್ಲಿ ಸೈಡಿದು ಮುಳ್ಳೆಲ್ಲ ತೆಗೆದುಬಿಟ್ಟು ಮಧ್ಯದ ಮುಳ್ಳು ಕೂಡ ತೆಗಿಬೇಕು. ನೋಡಿ ಇಷ್ಟೇ. ಇದನ್ನು ಕ್ಲೀನ್ ಮಾಡಲಿಕ್ಕೆ ಕೂಡ ತುಂಬಾ ಸುಲಭ. ಈಗ ನಾನು ಇದರದ್ದೆಲ್ಲ ತಲೆ ಇದೆಲ್ಲ ತೆಗೆದಿಟ್ಕೊಂಡಿದ್ದೇನೆ. ಸೊ ಇದರಲ್ಲಿ ಮಾಂಸ ಸಿಗುತ್ತೆ ನಮಗೆ. ಸೊ ಮುಳ್ಳನ್ನು ಸಪ್ರೇಟ್ ಮಾಡಿ ಇಟ್ಕೊಳ್ಬೇಕು. ಸೊ ಮುಳ್ಳೆಲ್ಲ ಹಾಕಲಿಕ್ಕಿಲ್ಲ. ನೋಡಿ, ಇದು ಇನ್ನೂ ಸ್ವಲ್ಪ ನೆನಿಬೇಕಿತ್ತು, ನಾನು ಸ್ವಲ್ಪ ಬೇಗನೆ ತೆಗೆದಿದೆ. ಹಾಗೆ ಸ್ವಲ್ಪ ನನಗೆ ಕಷ್ಟ ಆಗ್ತಾ ಉಂಟು ತೆಗಿಲಿಕ್ಕೆ, ಇಲ್ಲದಿದ್ದರೆ ಸುಲಭ ಆಗಿ ಬರುತ್ತೆ ಅದು. ನೋಡಿ, ಫುಲ್ಲು ಮಾಂಸನೇ ಬರುತ್ತೆ, ಒಂದು ಚೂರು ಕೂಡ ಮುಳ್ಳಿರೋದಿಲ್ಲ ಅದರಲ್ಲಿ. ನೋಡಿ, ಸೊ ಹೀಗೆ ನಾನು ಎಲ್ಲದರಿಂದ ಮುಳ್ಳಿಂದ ಮಾಂಸವನ್ನು ಸಪ್ರೇಟ್ ಮಾಡಿದ್ದೇನೆ. ನೋಡಿ, ಸಾಫ್ಟ್ ಕೂಡ ಆಗಿದೆ ಅದು. ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಇನ್ನೂ ಸಾಫ್ಟ್ ಆಗ್ತಿತ್ತು, ಬಟ್ ನಾನು ಬೇಗ ತೆಗೆದಿದ್ದೇನೆ. ಇಲ್ಲಿ ಚಿಕ್ಕ ಚಿಕ್ಕ ಮುಳ್ಳಿರುತ್ತೆ ಸೈಡಲ್ಲಿ, ಅದನ್ನೆಲ್ಲ ನೀಟಾಗಿ ತೆಗೆದಿಟ್ಕೊಳ್ಳಿ. ನೋಡಿ, ಬರುತ್ತೆ ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ನಮಗೆ ಬರಲಿಕ್ಕಿಲ್ಲ, ನೆಕ್ಸ್ಟು ತೆಗೆಯುವಾಗ ನಿಮಗೆ ಸುಲಭವಾಗಿ ತೆಗಿಬೋದು. ನೋಡಿ, ಮುಳ್ಳಿಂದ ಇಷ್ಟು ನೀಟಾಗಿ ಅದರ ಮಾಂಸನೆಲ್ಲ ನಾನು ಸಪ್ರೇಟ್ ಮಾಡಿ ತೆಗೆದಿಲ್ಲಿ ಇಟ್ಕೊಂಡಿದ್ದೇನೆ. ನಂತರ ಒಂದು ಕಪ್ಪಾಗುವಷ್ಟು ತೆಂಗಿನ ತುರಿನ ಫ್ರೈ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು. ಸೊ ಜಾಸ್ತಿ ಹಾಕಿದರೆ ಸ್ವಲ್ಪ ಸ್ವೀಟ್ನೆಸ್ ಬರುತ್ತೆ, ಸ್ವಲ್ಪ ಹಾಕಿದರೆ ನಿಮಗೆ ಸ್ಪೈಸಿ ಬೇಕಂದರೆ ಸ್ವಲ್ಪ ಸಾಕು. ಅದನ್ನು ಸೈಡಿಗೆ ಎತ್ತಿಟ್ಕೊಂಡು ಒಂದು ಕಡಾಯಿಗೆ ಕುಕ್ಕಿಂಗ್ ಆಯಿಲ್ ಹಾಕಿ ಒಂದು 2-3 ಸ್ಪೂನು.
ಅದಕ್ಕೆ ಇಲ್ಲಿ ನಾನು ಮೀಡಿಯಮ್ ಸೈಜ್ನ ಒಂದು ಆನಿಯನ್ ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಅದು ಹಸಿ ವಾಸನೆ ಹೋಗೋ ತನಕ ನೀವು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಫ್ಲೇವರಿಗೆ ಒಂದು 2-3 ಗ್ರೀನ್ ಚಿಲ್ಲಿ. ಇದಕ್ಕೆ ನಾವು ಚಿಲ್ಲಿ ಪೌಡರ್ ಹಾಕೋದ್ರಿಂದ ಇದಕ್ಕೆ ಜಾಸ್ತಿ ಗ್ರೀನ್ ಚಿಲ್ಲಿ ಯೂಸ್ ಮಾಡಬೇಕಂತ ಇಲ್ಲ. ಸೊ ಗ್ರೀನ್ ಚಿಲ್ಲಿಯ ಫ್ಲೇವರ್ ಇಷ್ಟಪಡೋರು ಜಾಸ್ತಿ ಕೂಡ ಹಾಕ್ಬೋದು. ಇಲ್ಲ, ಇಲ್ಲಿ ನಾನು ಒಂದು ಎರಡು ಮಾತ್ರ ಹಾಕಿದ್ದೇನೆ. ಮತ್ತು ನಾವು ಮೆಣಸಿನ ಪುಡಿ ಹಾಕ್ತೇವಲ್ಲ, ಅದಕ್ಕೋಸ್ಕರ. ಇಲ್ಲಿ ಮತ್ತೆ ಕರಿಬೇವು ಯೂಸ್ ಮಾಡಿದೆ. ಕರಿಬೇವು ಒಳ್ಳೆ ಫ್ಲೇವರ್ ಕೊಡುತ್ತೆ ನಿಮಗೆ. ಸೊ ಕರಿಬೇವನ್ನು ಹಾಕಿ ಫ್ರೈ ಆದ ನಂತರ ಟೊಮೊಟೊ. ಇಲ್ಲಿ ನಾನು ಎರಡು, ಅಂದರೆ ತುಂಬ ಸಣ್ಣದಲ್ಲ, ಒಂದು ಮೀಡಿಯಮ್ ಸೈಜ್ನ ಎರಡು ಟೊಮೊಟೊ ತಗೊಂಡಿದ್ದೇನೆ. ನೀವು ಚಿಕ್ಕದಾದರೆ ಒಂದು ಮೂರು ತಗೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ರುಚಿಗೆ ತಕ್ಕಷ್ಟು ಅಂದರೆ ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಯಾಕಂದರೆ ಮೀನಲ್ಲಿ ಉಪ್ಪು ಇರುತ್ತೆ. ಅದು ಡ್ರೈ ಫಿಶ್ ಆಗಿರೋದ್ರಿಂದ ಸ್ವಲ್ಪನೇ ಹಾಕ್ಕೊಳ್ಳಿ ಉಪ್ಪು. ನೆಕ್ಸ್ಟು ಅರಿಶಿನ ಹಾಕ್ಕೊಳ್ತಿದ್ದೇನೆ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿ ಟೊಮೊಟೊ ಸಾಫ್ಟ್ ಆಗೋ ತನಕ ಫ್ರೈ ಮಾಡಬೇಕು. ನೋಡಿ, ಇದೀಗ ಟೊಮೊಟೊ ಸಾಫ್ಟ್ ಆಗಿದೆ, ನೀರು ಬಿಟ್ಕೊಂಡಿದೆ ಅಲ್ಲ ಟೊಮೊಟೊದಲ್ಲೆಲ್ಲ. ಈಗ ನಾವು ಏನು ಮುಳ್ಳಿಂದ ಸಪ್ರೇಟ್ ಮಾಡಿ ಇಟ್ಕೊಂಡಿರೋ ಡ್ರೈ ಫಿಶ್ನ ಅದಕ್ಕೆ ಆ್ಯಡ್ ಮಾಡಿ ಸ್ವಲ್ಪ ಹೊತ್ತು ಒಂದು 10-15 ನಿಮಿಷ ಬೇಯಿಸ್ಕೊಂಡ್ಬಿಡಿ ಅದನ್ನು. ಈಗ ನಿಮಗೆ ಇಷ್ಟು ಕಾಣಿಸ್ತಾ ಉಂಟು. ಸುಕ್ಕಾದ ನಂತರ ಇದು ನಿಮಗೆ ಏನು ಕಾಣುವುದೇ ಇಲ್ಲ, ಫ್ಲೇವರ್ ಬರ್ತಾ ಇರುತ್ತೆ ಮತ್ತು ಅದರ ಮೀನೆಲ್ಲ ಕಡೆ ಮಿಕ್ಸ್ ಆಗಿರುತ್ತೆ. ನಿಮಗೆ ಅಷ್ಟಾಗಿ ಮೀನು ತಿನ್ನಲಿಕ್ಕೆ ಸಿಗೋದಿಲ್ಲ, ಬಟ್ ತುಂಬಾ ಚೆನ್ನಾಗಿ ಬರುತ್ತೆ ಇದು ರೆಸಿಪಿ. ಮತ್ತು ನಾವು ಬೇಯಿಸಿಟ್ಕೊಂಡಿರೋ ಕಡಲೆನ ಆ್ಯಡ್ ಮಾಡಿದರೆ ಆಯಿತು. ಇಲ್ಲಿ ನಾನು ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೇನೆ. ಸ್ವಲ್ಪ ಸ್ವಲ್ಪ, ಒಂದು 2 ಸ್ಪೂನ್ ಚಿಲ್ಲಿ ಪೌಡ್ರ್ ಆದ ನಂತರ ಒಂದು ಸ್ವಲ್ಪ ಜೀರಿಗೆ ಹುಡಿನ ಆ್ಯಡ್ ಮಾಡ್ತೇನೆ. ಮತ್ತೊಂದು ಟೀ ಸ್ಪೂನಷ್ಟು ಕೊತ್ತಂಬರಿ ಹುಡಿ, ಆಮೇಲೆ ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲ ಹುಡಿ. ಇಷ್ಟಾದ ನಂತರ ನಾವು ಮೊದಲು ಫ್ರೈ ಮಾಡ್ಕೊಂಡಿದ್ದಂಥ ತೆಂಗಿನಕಾಯಿ, ಅದು ಬ್ರೌನ್ ಕಲರ್ಗೆ ಬರಬೇಕು. ಅದನ್ನು ಮಿಕ್ಸಿಯಲ್ಲಿ ಒಂದು ಎರಡು ರೌಂಡು, ಮಿಕ್ಸಿಯಲ್ಲಿ ಎರಡು ರೌಂಡ್ ಗ್ರೈಂಡ್ ಮಾಡ್ಕೊಳ್ಳಿ. ಪೂರ್ತಿ ಸಣ್ಣ ಆಗಬಾರ್ದು ಅದು. ಸೊ ಎರಡು ರೌಂಡ್ ಗ್ರೈಂಡ್ ಮಾಡ್ಕೊಂಡಿರೋ ಆ ಮಿಶ್ರಣ ಇದಕ್ಕೆ ಆ್ಯಡ್ ಮಾಡಿ. ಸೊ ಇದಕ್ಕೆ ನೀರು ಆ್ಯಡ್ ಮಾಡಬೇಕಂತಿಲ್ಲ, ಸುಕ್ಕ ಅಲ್ಲ. ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು 10-15 ನಿಮಿಷ ಅದನ್ನು ಸ್ಲೋ ಫ್ಲೇಮ್ನಲ್ಲಿ, ಅಂದರೆ ಅದು ಬೇಯಲಿಕ್ಕೆ ಬಿಡಿ. ಅಂದರೆ ಎಲ್ಲ ಮಸಾಲೆ ಎಲ್ಲ ನಮ್ಮ ಮೀನಿಗೆ ಮತ್ತು ಆ ಕಡಲೆಗೆ ಎಳ್ಕೊಂಡು ಒಳ್ಳೆಯ ಟೇಸ್ಟ್ಫುಲ್ಲಾಗಿ ಬರಲಿಕ್ಕೋಸ್ಕರ ಬಿಡೋದಷ್ಟೇ. ಜಾಸ್ತಿ ಅದನ್ನು ಬೇಯಿಸಲಿಕ್ಕೆ ಕುದಿಸಲಿಕ್ಕೆ ಏನಿಲ್ಲ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ರೆ ನಮ್ಮ ಅಡೆ ಮೀನು ಕಡಲೆ ಸುಕ್ಕ ರೆಡಿ.
ಬಾಯ್ಲ್ಡ್ ರೈಸ್ ಗಂಜಿ ಇದ್ದರೆ, ಈ ಸುಕ್ಕ ಇದ್ದರೆ ಬೇರೆ ಯಾವುದೇ ನಾನ್ ವೆಜ್ ಕೂಡ ಬೇಡ, ಅಷ್ಟು ಚೆನ್ನಾಗಿ ಬಂದಿದೆ ಇದು ಟೇಸ್ಟು. ನೀವು ಮನೇಲಿ ಒಂದು ಸಲ ಮಾಡಿ ನೋಡಿ, ಸೇಮ್ ಕಡಲೆ ಬಲ್ಯರ್ ಥರನೇ ಇದೆ. ಇದು ಒಂದು ಡಿಫ್ರೆಂಟ್ ವೇಯಲ್ಲಿ ಮಾಡಿದ್ದು. ಬಲ್ಯರ್ ಇಲ್ಲದಾಗ ಈ ಥರ ಅಡೆ ಮೀನು ಕೂಡ ಕಡಲೆಗೆ ಹಾಕಿಬಿಟ್ಟು ಮಾಡ್ಬೋದಂತ. ಸೊ ನನ್ನ ಮನೆಯಲ್ಲಂತೂ ಎಲ್ಲರೂ ಇಷ್ಟಪಟ್ಟರು, ವಾವ್ ಕಡಲೆ ಬಲ್ಯರ್ ಥರನೇ ಆಗಿದೆ ಅಂತ ಹೇಳಿದರು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನನಗೆ ಹೇಗೆ ಆಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನೋಡುವಾಗಲೇ ನಿಮಗೆ ಅನಿಸಿದೆಲ್ಲ ಏನು ಸಖತ್ತಾಗಿ ಬಂದಿದೆ ಅಂತ. ಸೊ ಡ್ರೈ ಸುಕ್ಕ ಇದು ಸೂಪರಾಗಿ ಬಂದಿರುತ್ತೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.